ನೌಕರ ಏಳು ಲಕ್ಷ ಜನರ ತೀರ್ಮಾನ. ಇಂಥ ಮೋಸಗಾರರು, ಇಂಥ ವಂಚಕ ನಯವಂಚಕರು ಈ ಸಂಘದಲ್ಲಿ ಇರಬಾರ್ದು ಅಂತ ಕೊಟ್ಟ ನೌಕರ ತೀರ್ಮಾನ ಇದು. ಇದು ಇಡೀ ರಾಜ್ಯದಲ್ಲಿರುವ ಸರ್ಕಾರಿ ನೌಕರರ ಎಚ್ಚರಿಕೆ. ತಿಳ್ಕೊಳ್ಳಿ, ಇನ್ಮೇಲೆ ಯಾವುದೇ ತರ ಮೋಸ ಮಾಡಿದವ್ರಿಗೆ ಈ ಸಂಘದಲ್ಲಿ ಅವಕಾಶ ಇಲ್ಲ, ಜಾಗ ಇಲ್ಲ ಅನ್ನೋದ ಇಡೀ ಲೋಕಸಭೆ ಇಲಾಖೆ ರಾಜ್ಯಕ್ಕೆ. ಇದು ನನ್ನ ಇಲಾಖೆಯ ಎಲ್ಲ ಅಧಿಕಾರಿಗಳು, ನೌಕರರು, ನನ್ನ ಆತ್ಮೀಯ ಮಿತ್ರರು, ಪ್ರತ್ಯಕ್ಷವಾಗಿ ಪರೋಕ್ಷ ಸ್ಥಳಕ್ಕಿಂತ ಎಲ್ಲರ ಜಯ. ಈ ರಾಜ್ಯದ ಈ ರಾಜ್ಯದ ಏಳು ಲಕ್ಷ ಸರ್ಕಾರಿ ನೌಕರರ ಜಯ. ನಿಮ್ಮೆಲ್ಲರಿಗೂ ಒಂದು ಸಲ ಯಾವಾಗಲೇ ಆಗ್ಲಿ ದುಷ್ಟ ಶಕ್ತಿ ಜಾಸ್ತಿ ಮಾಡಿದಾಗ ಶ್ರೀಕೃಷ್ಣ ಅವತಾರದಲ್ಲಿ ಬಂದೇ ಬರ್ತಾರಂತೆ. ಅದೇ ರೀತಿ ಅದೇ ರೀತಿ ಪಾಂಚಜನ್ಯ ಶಂಕುಂತಲ, ಪಾಂಚಜನ್ಯ ಪಂಚಧ್ಯಾಯ ಪಂಚ ಯೋಜನೆಯೊಂದಿಗೆ ನಾವು ನಿಮ್ಮ ಮುಂದಕ್ಕೆ ಬಂದ್ವಿ. ನೀವೆಲ್ಲ ಅದಕ್ಕೆ ಸಾಕ್ಷಿಭೂತರಾಗಿದ್ದೀರಾ, ಜಯ ಕೊಟ್ಟಿದ್ದೀರಾ. ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ನಿಜವಾಗ್ಲೂ ನಾನು ನಾನು ನಿಜವಾಗ್ಲೂ ನಿಮ್ಮೆಲ್ಲರಿಗೂ ಚಿರನುಡಿ.
ನಾನು ಈ ಜಾಗಕ್ಕೆ ಆಯ್ಕೆ ಆಗಿದ್ದಕ್ಕೆ ನನ್ಗೆ ವೋಟ್ ಮಾಡಿ ಗೆಲ್ಸಿರೋ ಎಲ್ಲಾ ಅಧಿಕಾರಿಗಳು ಅಂತ ಹೇಳಿ ಯಾರು ನಮ್ಮ ತಾತ್ಸಾರ ಮಾಡಬಾರ್ದು. ನಾವು ನಿಂತು ಕೆಲಸ ಮಾಡ್ತೀವಿ, ನಮಗೂ ಒಂದು ಆ, ಅವಕಾಶ ಕೊಡಿ. ಹ ನಾವು ಪಂಚ ಯೋಜನೆ ತಗೊಂಡಿದೀವಿ, ಅದನ್ನ ಅದೇ ತರ ಮಾಡಿ ಅನುಷ್ಠಾನ ಮಾಡ್ತೀವಿ. ಸೊ ಎಲ್ಲರಿಗೂ ಧನ್ಯವಾದ ಧನ್ಯವಾದಗಳು.
ಎಷ್ಟು ಓಟಿಂದ ಗೆದ್ದಿದ್ದೀರಾ ಮೇಡಮ್? ಎಷ್ಟು ಓಟಿಂದ ಗೆದ್ದಿದ್ದೀರಾ?
ನೂರ ಐವತ್ತು ಕಡೆ ಬನ್ನಿ, ನೂರ ಐವತ್ತು ಮೇಡಮ್.
ಹೇಳಿ ಹೇಳಿ, ಎಷ್ಟು ಎಷ್ಟು ಓಟಿ?
ಮೊದಲನೇದಾಗಿ ಮೊದಲನೇದಾಗಿ ಸೋಮಶೇಖರ್ ಅವ್ರಿಗೂ ಹಾಗೆ ಪ್ರಿಯದರ್ಶಿನಿ ಮೇಡಮ್ ಅವ್ರಿಗೆ ನಮ್ಮ ಎಲ್ಲ ಸರ್ಕಾರಿ ನೌಕರರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಪಿ ಡಬ್ಲ್ಯೂ ಡಿ ಇಲಾಖೆಯಲ್ಲಿ ಇವತ್ತೇನು ಹಿರಿಯ ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ರಲ್ಲ, ಅವರ ಹೀನಾಯ ಸೋಲೇನಿದೆ ಅದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕರ ಅವಧಿಗೆ ಏನು ಮಾಜಿ ಅಧ್ಯಕ್ಷರು ನಡೆಸ್ತಾ ಇದ್ದಂತ ಆಡಳಿತ ವಿರೋಧ ಅನ್ನುವಂಥದ್ದನ್ನ ಇಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಯಾಕೆಂದ್ರೆ ಒಬ್ರು ಹಿರಿಯ ಉಪಾಧ್ಯಕ್ಷರು ಕೇವಲ ನೂರೈವತ್ತು ನೂರ ಅರವತ್ತು ಮತ ತಗೊಂಡು ಅವರ ಪ್ರತಿಸ್ಪರ್ಧಿಯಾದಂತ ಸೋಮಶೇಖರ್ ಅವರು ಆರ್ನೂರು ಏಳ್ನೂರು ಮತ ತಗೋತಾರೆ ಅಂತಂದ್ರೆ ಇದು ನೀವು ಯೋಚನೆ ಮಾಡ್ಬೇಕಾದ ವಿಚಾರ. ಎಷ್ಟು ವಿಫಲ ಆಗಿದೆ ಅನ್ನುವಂಥದ್ದು ತಮ್ಗೆ ಗೊತ್ತಾಗ್ತದೆ ಇದರಲ್ಲಿ, ಈ ರಿಸಲ್ಟ್ ನಲ್ಲಿ. ಈ ಅಂತರದ ಏನು ಜಯದ ಅಂತರ ಇದೆಯಲ್ಲ, ಈ ಅಂತರದಲ್ಲೇ ನಿಮ್ಗೆ ಗೊತ್ತಾಗ್ತದೆ.
ಏನು ಆಡಳಿತ ಪಕ್ಷ ಏನಿತ್ತು ಅದು ಯಾವ ರೀತಿ ಕೆಲಸ ಕಾರ್ಯ ನ- ಮಾಡ್ತಾ ಇದೆ, ನೌಕರಿಗೆ ಯಾವ ರೀತಿ ಸ್ಪಂದಿಸಿದೆ ಅನ್ನೋಂಥದ್ದು ಇದೇ ರಿಸಲ್ಟ್ ನಿಮಗೆ ಸಾಕು ಅಂತ ಅನ್ಕೊಂಡಿದ್ದೇನೆ. ಮುಂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತರ ಅವಧಿಗೆ ನಿಜವಾಗ್ಲೂ ಕೂಡ ರಾಜ್ಯದಲ್ಲೂ ಕೂಡ ಕಾಯ್ತಾ ಇದ್ದಾರೆ. ಜಿಲ್ಲಾಧ್ಯಕ್ಷರುಗಳು ಇರ್ಬೋದು, ಜಿಲ್ಲಾ ಪದಾಧಿಕಾರಿಗಳು ಇರ್ಬೋದು, ತಾಲೂಕು ಅಧ್ಯಕ್ಷರು ಇರ್ಬೋದು, ತಾಲೂಕು ಪದಾಧಿಕಾರಿಗಳು ಇರ್ಬೋದು, ಅವರೆಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತರ ಅವಧಿಗೆ ಖಂಡಿತವಾಗ್ಲೂ ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆ ಗೆಲುವನ್ನು ಸಾಧಿಸ್ತದೆ ಅನ್ನುವಂಥದ್ದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಎಲ್ರಿಗೂ ನಾನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಎಲ್ಲ ನೌಕರರಿಗೂ ನಾನು ಅಭಿನಂದನೆ.
ಸರ್ಕಾರಿ ನೌಕರರು ಇವತ್ತು ನಮ್ಮನ್ನ ಬೆಂಬಲಿಸ್ತಾ ಇದ್ದಾರೆ. ಇವತ್ತು ನಾನು ಇಡೀ ರಾಜ್ಯ ಸರ್ಕಾರಿ ನೌಕರರಿಗೆ ಹೇಳೋದಿಷ್ಟೇ, ಇವತ್ತು ಒಂದು ಹೊಸ ಅಲೆ ಎದ್ದಿದೆ. ಇವತ್ತು ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ ಒಂದು ಹೊಸ ನಾಯಕತ್ವ, ಸರ್ಕಾರಿ ನೌಕರರಿಗೆ ನ್ಯಾಯ ಕೊಡುವಂತ ಒಂದು ನಾಯಕತ್ವ ಇವತ್ತು ಪ್ರಾರಂಭ ಆಗ್ತಾ ಇದೆ. ಇದಕ್ಕೆ ನಾನು ಇಡೀ ರಾಜ್ಯ ಸರ್ಕಾರಿ ನೌಕರರಿಗೆ ಹೇಳ್ತೀನಿ, ಈ ವಿಜಯೋತ್ಸವ ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ಇದರ ಹತ್ತು ಪಟ್ಟು ವಿಜಯೋತ್ಸವ ಆಗುವಂತ ಒಂದು ಸಂಶಯ ಇಲ್ಲ ಅನ್ನುವಂತ ಮಾತನ್ನ ಹೇಳ್ತಾ ನಿಮ್ಮೆಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಸಲ್ಲಿಸ್ತೇನೆ.
ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೊಂಬತ್ತನೇ ಸಾಲಿನಲ್ಲಿ ಬೆಂಗಳೂರು ರಾಜ್ಯ ಪರಿಷತ್ತಿನ ಪಿ ಡಬ್ಲ್ಯೂ ಇಲಾಖೆಯ ನಮ್ಮ ಸ್ನೇಹಿತರಾದ ಸೋಮಶೇಖರ್ ಹಾಗೂ ಮೇಡಮ್ ಆದ ಪ್ರಿಯದರ್ಶಿನಿ ಅವರವರ ಪಿ ಡಬ್ಲ್ಯೂ ಕೆ ಇಲಾಖೆ ಎಲ್ಲಾ ನೌಕರರು ಹೆಚ್ಚಿನ ಅತ್ಯಧಿಕ ಮತಗಳಿಂದ ಜಯಿಸಿದಾರಾಗಿದ್ದಾರೆ. ಅವರಿಗೆ ಈ ಮೂಲಕ ನಮ್ಮ ಏನು ಪಿ ಡಬ್ಲ್ಯೂ ಇಲಾಖೆ ನೌಕರರಿದ್ದಾರೆ ಅವರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಹಾಗೆ ಇಡೀ ರಾಜ್ಯದಲ್ಲಿ ಕರ್ನಾಟಕ ಇದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಪ್ರಜಾಸತ್ತಾತ್ಮಕ ವೇದಿಕೆಯಿಂದ ಹೆಚ್ಚಿನ ಎಲ್ಲ ತಾಲೂಕುಗಳಲ್ಲಿ ಜಿಲ್ಲೆಗಳಲ್ಲಿ ಆರಿಸಿ ಬರ್ತಾ ಇದೆ. ಮುಂದಿನ ಇಪ್ಪತ್ತೇಳು ಡಿಸೆಂಬರ್ ಅಲ್ಲಿ.
ಒಂದು ದೊಡ್ಡ ಶಕ್ತಿಯನ್ನ, ಒಂದು ದೊಡ್ಡ ಗೌರವವನ್ನ ಇವತ್ತು ಎತ್ತಿ ಹಿಡಿದಿದ್ದೀರಿ. ಆ ಗೌರವ ಮುಂದಿನ ದಿನಗಳಲ್ಲಿ
ಅಣ್ಣ, ಒಂದೇ ಒಂದು ನಿಮಿಷ.
ನಿಮ್ಮೆಲ್ಲರಿಗೂ ಸಿಗುತ್ತೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಕರ್ನಾಟಕ ಏನು ನಾವು ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆಯನ್ನ ಕಟ್ಟಿದೀವಿ. ಆ ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆ ಡಿಸೆಂಬರ್ ಇಪ್ಪತ್ತೇಳಕ್ಕೆ ಅಧಿಕಾರವನ್ನು ಹಿಡಿಯೋದಕ್ಕೆ ಸೋಮಣ್ಣನ ಮತ್ತು ಪ್ರಿಯದರ್ಶಿನಿಯವರ ಇವತ್ತಿನ ಗೆಲುವು ಈ ಮಳೆಯ ನಡುವೆ, ಈ ವರ್ಣನ ಆಶೀರ್ವಾದದ ನಡುವೆ ಇವತ್ತು ಒಂದು ಮುನ್ನುಡಿಯನ್ನ ಬರೆದಿದೆ ಅನ್ನುವಂತ ಮಾತನ್ನು ಇವತ್ತು ಇಷ್ಟೊತ್ತವರೆಗೆ ಎಲೆಕ್ಷನ್ ನಡೆಯುವವರೆಗೂ ಕೂಡ ನಿರಂತರ ಮಳೆ ಬರ್ತಾ ಇತ್ತು. ಅದರಲ್ಲೇನೆ ಓಟನ್ನು ಕೇಳಿದ್ದೀರಿ ನೀವೆಲ್ಲರನ್ನು ಕೂಡ. ಈಗ ಯಾಕೆ ವರ್ಣ ಮಳೆ ಬರ್ತಾ ಇಲ್ಲ ಅಂದ್ರೆ ನೀವೆಲ್ಲ ದುಡ್ದಿರುವಂತವ್ರು ವಿಜಯೋತ್ಸವ ಆಚರಿಸಲಿ ಅಂತೇಳಿ ಮಳೆ ಬರ್ತಾ ಇಲ್ಲ. ನಿಮಗೆ ಈ ಗೌರವ ಸಲ್ಲಲಿ. ಲೋಕೋಪ ಇಡೀ ರಾಜ್ಯಾದ್ಯಂತ ಎಲ್ಲ ನೌಕರನ ನೌಕರ ನಾಯಕರನ್ನ ಪಟ್ಟಿಯಿಂದ ಬಿಡೋದಕ್ಕೆ ಯಾರೆಲ್ಲ ಕಾರಣೀಭೂತರಾಗಿದ್ರು, ಯಾರು ಬೇರೆ ಇಲಾಖೆಯ ನೌಕರನ್ನ ತಂದು ನಿಮ್ಮ ಇಲಾಖೆಗೆ ಪಟ್ಟಿಯಲ್ಲಿ ಸೇರಿಸಿ ಅವಮಾನ, ಇಲಾಖೆಗೆ ಅವಮಾನ ಮಾಡುವಂತ ಕೆಲಸ ಮಾಡಿದ್ರು, ಅವರನ್ನ ಇವತ್ತು ಸೋಲ್ಸಿದ್ದೀರಿ. ಇವತ್ತು ಅತಿ ಹೆಚ್ಚು ಮತದ ಅಂತರದಿಂದ ಅವರನ್ನ ಸೋಲ್ಸಿದ್ದೀರಿ. ಇವತ್ತು ಖಜಾಂಚಿ ಸೋತೋಗಿದ್ದಾರೆ. ಇವತ್ತಿಗೂ.